ಇಲ್ಲೇ ಇರಲಿ, ಆಮೇಲೆ ಬೇಕಂದ್ರೆ ಮಡ್ಚಿದ್ರ ಆತು. ಕೆಲಸನ ಬೇಕಾದಷ್ಟು ಅದಾವ ಈಗ. ಅಯ್ಯಪ್ಪ, ಮಿಲ್ನಾಗ ಎಷ್ಟು ಜನ ಆಯ್ತು ಇವ. ಏನು ಅಕ್ಕಿನ ಯಾರು ಬಿಡಂಗಿಲ್ಲ ಬಿಡ, ಎಲ್ಲ ಎಷ್ಟು ಚಲೋ ಮಿಲ್ನಾಗ ಹಾಕ್ಸ್ಕೊಂಡು ಹೋಕಾರ. ಇವ ನಮ್ಮ ಮನ್ಯಾಗ ಅದಾರ ಗಂಡ್ಮಕ್ಳು. ಅಯ್ಯಪ್ಪ, ಬ್ಯಾಡ್ ಬಿಡ, ವೀಸ್ ಏನು ಮಾಡ್ತೀನಿ ಅಂದ್ರೆ ಹೋಗಿ ಹಾಕ್ಸ್ಕೊಂಬರತ್ಲೆ ಒಂದು ಇಪ್ಪತ್ತೈದು ಕೆ ಜಿ ಅಕ್ಕಿ ಅದು ಮನೆಗೆರ ಹಾಕವು. ಏನು ಪುಕ್ಕಟೆ ಅವ್ರ ಇವ್ರಿಗೆ ಬಿಡ್ಬೇಕಂತ ಮಾಡ್ತಾರ ಏನೋ ಇವರು. ಜ್ಯೋತಿ ಅತ್ತಿಯರ ಹೋಗಿ ಬಂದ್ರೇನ್ರಿ? ಹ್ಞೂ, ಹೋಗಿ ಬಂದು ನೋಡು. ಇವ ಏನು ಜನ ಅಂತಿದಿ, ಪಾಳ್ಯಕ್ಕೆ ನಿಂತ್ಕೊಂಡು ಹಾಕ್ಸ್ಕೊಂಡು ಬಂದು ನೋಡು. ಇಪ್ಪತ್ತೈದು ಕೆ ಜಿ ಅಕ್ಕಿ ಅದು. ನಿಮ್ಮ ಮಾವ ನೋಡಿದ್ರ ನಿನ್ನೆ ಹೋಗ್ಲಿ ಬಿಡು, ಅವನೇನು ಮಾಡ್ತಿದಿ, ಅವೇನು ಆಟ ಬರಂಗಿಲ್ಲ, ಪೂರ ಇದು ಅದಾವು ಆ, ಅಂತ ಅಂದ್ರು ನೋಡು. ಇಷ್ಟ ಹಾಕೊಂಡು ಅಕ್ಕಿ ಅದು. ಅದ ಬಿಡ್ರಿ, ಇವರು ಏನು ಗಂಡ್ಮಕ್ಳಿಗೆ ಗೊತ್ತಾಗಂಗಿಲ್ಲ. ಇರ್ಲಿ ಬಿಡ ಇರ್ಲಿ ಬಿಡ, ಅವನೇನು ಮಾಡ್ತೀರಿ ಅಂತಂದು ಅಂದ ಅಂದ ಹಿಂಗೆ ಮಾಡ್ತಾರೆ. ಇಷ್ಟ ಹಾಕೊಂಡು ಅಕ್ಕಿ ಆಗ್ಯಾವ. ಚಲೋ ಆತ್ ಬಿಡ್ರಿ ಅತ್ತಿಯರ, ಮನೆಗೆ ಬಳಸಾಕ್ರ ಹಾಕವು, ತಿಂಡಿಗೆ ಹಾಕಕ್ ಬರ್ತಾವು. ಇವ ಚಲೋ ಆತ್ ಬಿಡ್ರಿ. ಸಾವಕಾಸಿ ಜ್ಯೋತಿ, ಅಲ್ಲೇ ಇಟ್ಬಿಡಿ ಹಿಂದೆ. ಓಂ ನಮಃ ಶಿವಾಯ. ಅತ್ತಿಯರ ಊಟ ಮಾಡ್ತೀರಿ? ಒಂದು ವಾಟೆದಾಗ ನೀರು ತೊಗೊಂಬರ್ವ, ನೀರು ಅಡಿಕೆ ಆಗೈತಿ. ಅಲ್ಲಿ ನೀರು ಅಷ್ಟು ಚಲೋ ಇದ್ದಲ್ವಾ, ನೀರು ಕುಡಿಲಿಲ್ಲ ಅಲ್ಲಿ. ಎದಕ್ಕೆ ಬೇಕು ಗಂಟ್ಲು ಗಂಟ್ಲು ಹಿಡಿದ್ರ ಮತ್ತೆ ಅದನ್ನು ಸುಧಾರಿಸ್ಕೊಳತ್ಲೆ ಮತ್ತೊಂದು ವಾರ ಬೇಕು ಅಂತಂದು ನೀರು ಕುಡಿಲಿಲ್ವಾ. ಒಂದು ವಾಟೆ ನೀರು ತೊಗೊಂಡ್ ಬರ್ವ, ಬಾಯ ಭಾಳ ಬಾಯಾರಿಕೆ ಆಗೈತಿ. ಆಯ್ತು ತಗೊಂಡು ನೀರು ತೊಗೊಂಬರ್ತಾನೆ, ಹಂಗ ಊಟಕ್ಕೂ ಹಿಡ್ಕೊಂಬರ್ತಾನೆ. ಊಟ ಮಾಡಿಬಿಡ್ರಿ ಹೊಟ್ಟೆ ತುಂಬ. ಮುದ್ದೆ ಮಾಡೇನಿ, ಮುದ್ದೆ ಮಾಡಿ ಮೊಸಪ್ ಸಾರು ಮಾಡೇನಿ, ಹೊಟ್ಟೆ ತುಂಬ ಉಣ್ರಿ. ಇನ್ನೇನು ಉಂಟಿ ಬಿಡವ, ಅಲ್ಲೇ ನಾಲ್ಕು ಗಂಟೆ ಆತು, ಮತ್ತೆ ರಾತ್ರಿ ಉಣ್ತಾನಂತ ಒಮ್ಮೆ ರಾತ್ರಿ. ಈಗೇನು ಮಾಡ್ತಿ? ಅಯ್ಯಯ್ಯೋ, ಹಂಗಂದು ಉಣ್ಣಕ್ ಬಿಡಕ್ಕಾಗತ್ತೇನ್ರಿ ಅತ್ತಿಯರ? ಬ್ಯಾಡ್ರಿ, ಏಟಕತ್ತಾಟು ಒಂದು ಮುದ್ದೆ ಉಣ್ರಿ ಸಾಕು. ಅನ್ನ ಉಣ್ಲಿಕ್ರನು ಬಿಸೇವು ಮುದ್ದೆ ದೌಡ ಬರ್ತೀರಿ ಅಂತಂದು ಬಿಸೇವು ಮುದ್ದೆ ಮಾಡಿದೆ. ಮಾವರು ಉಂಡು ಹೋದ್ರು ಅವರು ಹೊಲದ ಕಡೆಗೆ. ಹ್ಮ್, ಹೇಳಿದ್ರೆ ಕೇಳಂಗಿಲ್ವಾ ನಿಮ್ಮತ್ತಿ, ಹೋದ್ರು ಹೋಗೋಲಕ್ಕ ಏನು ಮಾಡೋದು ಅಂತಂದು ಅನ್ಕೊಂತ ಹೋದ್ರು. ಮತ್ತು ಅವರು ಬಿಸಿ ಮುದ್ದಿನ ಉಂಡು ಇವ್ರಿಗೂ ಒಯ್ದ್ರು. ಮತ್ತು ಉಣ್ತಾನ್ ಬಿಡವ ಅಲ್ಲೇ ಹೊಲ್ದಂತೆಲ್ಲೇ. ಅಲ್ಲಿಂದ ಮತ್ತೆ ಇಲ್ಲಿ ಬಂದು ಉಂಡು ಹೋಗತ್ಲೆ ಮುದ್ದೆ ಆರುಕವು ಬೇಡ, ಅಲ್ಲೇ ತನಿ ಹಾಕೊಡು ಅಂತಂದ್ರು. ಮತ್ತು ಒಂದು ಟಿಫನ್ ಬಾಕ್ಸ್ನಾಗ ಹಾಕೊಟ್ಟೆ, ತೊಗೊಂಡು ಹೋಗ್ಯಾರ. ಮಾವರು ಉಂಡು ಹೋದ್ರು. ಮತ್ತು ನಾನು ಅರಿಬೆ ಒಯ್ದು ಓಸು ಒಗೆದು ಹಾಕಿ ದೇ ತೊಗೊಂಬಂದು ಇಟ್ಟನ್ರಿ ಅತ್ಯಾರ. ಈಗ ಮಡ್ಚಿಡ್ಬೇಕು ನೋಡ್ರಿ ಅರ್ಬಿನ. ಮುದ್ದೆ ಸೊಪ್ಪು ಸಾರು ಮಾಡಿದೆ ನಾನು. ಮತ್ತೆ ಚಲೋ ಆತ್ ಬಿಡವ, ತಗೋರ್ರಿ ಅತ್ಯಾರ. ನೀನು ಮದ್ವೆಕಿನ ಮುಂಚೆ ಇಂಥವು ಎಸಾಕಂದಿದ್ವ ಲೋಟ ಒಂದೊಂದು ಇಲ್ದಂಗ ಅದು ನೋಡು. ಒಂದು ಮೂರ್ನಾಲ್ಕು ಉಳ್ದಾವ. ಇವ ಎಲ್ಲಕ್ಕೂ ಏನು ಬಾಂಡೆ ಸಾಮಾನು ಅನ್ನಂಗತ್ ನನಗಂತ್ರ. ಏನು ಅವ್ರು ಇವ್ರಿಗೆ ಕೊಡ್ತೇವೆ ಅನ್ನಂಗಿಲ್ಲ. ಅಯ್ಯಪ್ಪ. ಕಮಲಾನ್ ಕಡೆಗೆ ಎಷ್ಟು ಜೀವನ ನೆನ್ಸಾಕತೈತಿ ಇವತ್ತು. ಯವ್ವ, ಏನು ಮಾಡಕತ್ತೈತಿ ಏನೋ ನನ್ನ ಮಗಳು. ಒಟ್ಟ ಇದನ್ನ ಮಾಡಂಗಿಲ್ವ, ಫೋನ್ ಮಾಡಂಗಿಲ್ಲ, ಏನಿಲ್ಲ. ಎಷ್ಟು ಬಣಗಂಡ ಬದುಕಿರ್ತಾವೋ ಏನು ಮನ್ಯಾಗಂತ್ರನು. ಯವ್ವ, ಹೆಂಗದಿರಿ ಅಪ್ಪ ಹೆಂಗದಿರಿ ಅಂತಂದು ಒಂದು ದಿವಸಕ್ಕೆ ಒಂದು ಫೋನ್ ಮಾಡಂಗಿಲ್ಲ. ಇವ್ರಿಗೂ ಹೋಗ್ಬರನ್ರಿ, ನೋಡ್ದಂಗೆ ಆತು, ಮಾತಾಡ್ಸ್ಕೊಂಬರ ಬಂದಂಗೆ ಆಗುತ್ತೆ ಅಂತ ಅಂದ್ರೆ ಒಟ್ಟ ತಲೆಗೆ ಹಾಕೊಳಂಗಿಲ್ಲ. ಇನ್ನು ನಾವ ಹೆಣ್ಮಕ್ಳು ಸಾಯ್ಬೇಕು, ನಮಗೆ ಹಡ್ದು ಹೊಟ್ಟೆಲ್ಲ ಹೊಟ್ಟೆ ಹುರಿತೈತಿ, ಹಂಗ ನೋಡ್ಬೇಕು ಅನ್ನಿಸ್ತೈತಿ. ಏನು ಅವ್ರ ಗಂಡ್ಮಕ್ಳಿಗೆ ಏನು ಬಂತು, ಮದುವೆ ಮಾಡ್ಕೊಟ್ಬಿಟ್ರೆ ಮುಗಿದು ಹೋತು ಅವ್ರಿಗೆ. ಇನ್ನು ಕೈ ತೊಳ್ಕೊಂಬಿಟ್ರು. ಅತ್ತಿಯಾರ ತಗೋರಿ. ಯವ್ವ, ಇದು ಕಮಲಾನ ಜೀವನ ಅನ್ಸಾಕತ್ತವ. ಫೋನ್ ಮಾಡಿದ್ಲೇನು ಕಮಲಾ? ಇಲ್ರಿ ಅತ್ತಿಯಾರ, ಮೊನ್ನೆ ಮಾಡಿದ್ಲಷ್ಟ. ಇಲ್ರಿ ಅತ್ತಿಯಮ್ಮ, ಹಿಂಗೆ ಹೊಲ್ದಾಗ ಕೆಲಸ ಏನಿಲ್ಲ, ಮನ್ಯಾಗ ಅದಾವೀಗ. ಆಕಿ ಅವ್ರ ತಂಗಿ ಆಕಿನೂ ಎಲ್ಲ ಇದು ಮಾಡ್ತಾಳೆ, ಹುಡುಗಿ ಗುಣಸೋದೆಲ್ಲ ಮಾಡ್ತಾಳೆ ಅತ್ತಿಯಮ್ಮ. ಒಂದಿಟ್ಟು ಕೈಯಾಗಿಂದು ಹೊರೆ ಕಮ್ಮಿ ಆದಂಗೆ ಆಗೈತೆ ನೋಡು, ಇಲ್ಲ ಏನಿಲ್ಲ ಹೊಂದ್ಕೊಂಡಾಳ ಚಲೋ ನಂಗೆ ಎಲ್ಲರಿಗೂ ಅಂತ ಅಂದ್ಲು ಮನೆ ಮೊನ್ನೆ ಕಾ ಫೋನ್ ಮಾಡಿದಾಗ. ಹೌದೇನು ಯವ್ವ, ಹೋಗಿ ಬರೋಣ ಅಂದ್ರೆ ನೋಡಿ ನಿಮ್ಮ ಒಟ್ಟ ಸುದ್ದಿನ ತೆಗಿವಲ್ಲ. ಹೋಗಿ ನೋಡ್ಕೊಂಬರೋಣ ಅಂದ್ರೆ ಅವತ್ತಂದದ್ದ ಸಹಿ ಹೋಗೋಣ ತಗೋ, ಎಲ್ಲ ಸುಗಿ ಮುಗಿಲಿ, ಕೆಲಸ ಎಲ್ಲ ಮುಗಿಲಿ, ಹೋಗಿ ಬರೋಣ ಅಂತ ಅಂತಂದು ಒಟ್ಟ ದಾದ ತೆಗಿವಲ್ಲ ನೋಡು. ಇನ್ನು ಹಡದ ಹೊಟ್ಟೆ ನಮಗೆ ಎಷ್ಟು ಹೊಟ್ಟು ಉರಿತೈತವ, ಹೋಗಿ ನೋಡ್ಲಿಲ್ಲಕರ ಸಮಾಧಾನ ಆಗಂಗಿಲ್ಲ. ಮೂರು ತಿಂಗಳಾತು ನೋಡಕ್ಕೆ ಬಂದು ಹೋಗಿ ಹೋಗಿ ಬರೋಣ ಅಂದ್ರೆ ತಲೆಗೆ ಹಾಕ್ಕೊಳಂಗಿಲ್ವಾ. ನನಗಂತರೂ ಸಾಕು ಸಾಕಾಗೈತೆ ನೋಡು. ಹೌದು ಬಿಡ್ರಿ ಅತ್ಯಾರ, ಹಂಗಾಕತಿ. ಅವರು ಮಾವರು ಹೊಲದ ಕಡೆಗೆ ಅಡ್ಡಾಡ್ತಿರ್ತಾರೆ. ಅಲ್ಲಿ ಹೋದ್ರೂ ಹೊಲ ಅವ್ರದ್ದು ಹೊಲ ಐತಲ್ಲ, ಅಡ್ಡಾಡ್ಬೋದು, ಹೋಗಿ ಬರಾಕ ಇದು ಮಾಡ್ಕೊತಾರ. ಇವ ಹೇಳಿ ಸಾಕಾಗೋಗೈತೆ ನೋಡಿ ನನಗಂತನ. ಅದಕ್ಕೆ ಸುಮ್ಮನೆ ಆಗೇನು, ಯಾವಾಗ ಕರ್ಕೊಂಡು ಕರ ಕರ್ಕೊಂಡು ಹೋಗೋಲ್ರಕ ಅಂತಂದು. ಆಕಿನೂ ನೋಡು ಒಂದು ಫೋನ್ ಮಾಡಿಲ್ಲ ಏನಿಲ್ಲವ, ಹೆಂಗದಿ ಅಂತಂದು ಮಾಡಿದಾಗ ಒಂದಿಟ್ಟು ಕೊಡವ ಮಾತಾಡ್ತೇನೆ ನಾನು. ಏ ಅವ್ರ ತಂಗಿನೂ ಚಲೋತ್ ನಂಗೆ ಹೊಂದ್ಕೊಂಡಾಳ ಅಂತ ಅತ್ತಿಯಾರ. ಹಂಗೇನಿಲ್ವಾ ಅತ್ತಿಗೆಮ್ಮ, ಚಲೋತ್ ನಂಗೆ ಹೊಂದ್ಕೊಂಡಾಳ ಯವ್ವ, ಎಲ್ಲದ್ರಿಗೂ ಇದು ಮಾಡ್ತಾಳ, ಅರ್ಧ ವಾರೇ ಕಮ್ಮಿ ಆಗೈತೆ ನನಗೂ ಅಂತ ಅನ್ನಕತ್ತಿದ್ಲು. ಚಲೋ ಆತ್ ಬಿಡವ್ವ, ಚಲೋ ನಂಗೆ ಹೊಂದ್ಕೆಂದ್ರ ಏನಿಲ್ವ, ಎಲ್ಲ ಎಲ್ಲ ಅದು ವಾರೇನ ಅಕ್ಕಿ ಮೇಲೆ ಬಿಟ್ಟು ಕೊಟ್ಟು ಕುಂತ್ರ ಮತ್ತೆ ಇಕ್ಕಿದ ಅಜ್ಜಿ ಆಕತ್ತು. ಚಲೋ ಆತ್ ಬಿಡವ್ವ ಯವ್ವ, ಪುಣ್ಯ ಆತದ. ಅದ ಎರಡು ಎಮ್ಮಿನ ಕೊಟ್ಟಾರಂತ, ಒಂದು ಎಮ್ಮಿ ಎರಡು ಆಕಳು ಇಟ್ಕೊಂಡಾರಂತ ಅಷ್ಟ. ಏನು ಕರೆಯೋದು ಪರೆಯೋದು ಅತ್ತಿಯರು ನೋಡ್ಕೊಂತಾರ, ಅಷ್ಟೇನು ಅಜ್ಜಿ ಇಲ್ಲ ಈಗ ಕೆಲಸ ಹೊಲ್ದಾಗ ಏನು ಕೆಲಸ ಇಲ್ಲ ಈಗ. ಇನ್ನೇನು ಮತ್ತು ಮಳೆಗಾಲಕ್ಕೆ ಸೈ ಏನು ಹಾಕಿ ಇಲ್ಲ ಈಗ, ಇದ್ದದ್ದು ಎಲ್ಲ ಭತ್ತ ಅದನ್ನ ಮಿಲ್ಲಿಗೆ ಹಾಕ್ಸಕ್ಕೆ ಅಡ್ಡಾಡಕತ್ತಾರ ಇವರು ಅಂತ ಅಂದ್ಲು. ಅದಕ್ಕೆ ಬಾರುವ ನಾನು ಮತ್ತು ಒಂದು ನಾಲ್ಕು ದಿವಸ ಇದ್ದೋಗಂತೆ ಅಂತ ಹುಡುಗರ್ನ ಕರ್ಕೊಂಡು ಅಂದ್ರೆ ಪರೀಕ್ಷೆ ಟೈಮು ಒಳ್ಳೆ ಪರೀಕ್ಷೆ ಹೊತ್ತು ಅದೇಮ್ಮ, ಈಗ ಪರೀಕ್ಷೆ ಎಲ್ಲ ಆಗಲಿ ತಗೋರಿ, ಬಂದು ಹೋಕವಿ. ಮತ್ತು ಆಕಿನೂ ಊರಿಗೆ ಹೋಕನಿ ಅನ್ನಕತ್ತಾಳಂತ ಅವ್ರ ತಂಗಿ. ನೋಡ್ತಾನೆ ಮತ್ತು ಆಕಿ ಹೋಗಿ ಬರ್ವಲ್ಲಕ್ಕ, ಮತ್ತು ಆಕಿ ಹೋಗಿ ಬರತ್ಲೆ ನಾನು ಬರ್ತಾನೆ, ಮತ್ತು ಮನ್ಯಾಗ ಒಬ್ರು ಬೇಕಾ ಬೇಕು, ಅತ್ತಿಯರ್ಗ ಆಗಂಗಿಲ್ಲ ಕೆಲಸ, ಮತ್ತು ಹಾಗೆ ದನಕರುಗಳ್ದು ಚಾಕ್ರಿನ ಹಾಕತಿ ಅಂತ ಅಂದ್ಲ ಅಂದ್ಲ ರೀ. ಅದಕ್ಕೆ ಮತ್ತು ನೋಡುವ ಆಕಿ ಹೋಗಿ ಬಂದ್ಲು ಅಂದ್ರೆ ಆಕಿ ಬರತ್ಲೆ ಬಾ ಅಂತಂದು ಹೇಳೇನ್ರಿ. ಹೌದೇನು ಚಲೋ ಆತು ಬಿಡು. ಆಕಿ ಬರ್ತಾಳ ಅಂದ್ರೆ ಮತ್ತು ಹುಡುಗರಿಗೆ ಒಂದಿಟ್ಟು ಹುಂಡಿ ಅವನು ಕಟ್ಟಿಡ್ಬೇಕು ನೋಡುವ, ಭಾಳ ಜೀವ ಉಂಡಿಗೆ ಅವಕ್ಕೆ ಇಲ್ಲಿ ನಾವು ಮಾಡೋದಕ್ಕೆ. ಅದನ್ನ ಹೇಳೇನ್ರಿ ತೀರ ಮಂಜುನು ಕಟ್ ಕಳಿಸು ಅದಕ್ಕೆಮ್ಮ, ಬರೋ ಮುಂದೆ ಕರ್ಕೊಂಡ್ ಬರ್ತೇವಿ, ಬಸ್ ಹತ್ತಿಸಿ ಕಳಿಸ್ರಿ, ನಾವಿಲ್ಲಿ ಇಳಿಸ್ಕೊಂತೇವಿ, ಏನು ಬಸ್ ಬೇರೆ ಬೇರೆ ಬಸ್ ಹತ್ತಂಗೆ ಹತ್ತದ ಇಳಿಯೋದು ಮಾಡಂಗಿಲ್ಲ, ಒಂದೇ ಬಸ್ ಅಲ್ಲ ಅಂತ ಅಂತ ಅಂದ್ಲು ರೀ. ಅದಕ್ಕೆ ಇವನು ಸುಮ್ಮನೆ ಇರೋನಲ್ಲಲ್ರಿ ಅತ್ತೆ, ಸುಮ್ಮನೆ ಮತ್ತು ಅಲ್ಲಿ ಇಲ್ಲಿ ಬಸ್ ಎದಕ್ಕೆ ನಿಲ್ಸಿದಾಗ ಮಾಡಿದಾಗ ಇಳಿಯೋದು ಪಳಿಯೋದು ಮಾಡೋಕೆ ಹೋಗಿ ಇದಕ್ಕೆ ಬೇಕವಾ ಇಲ್ಲ, ನೀವು ಬಂದಾಗ ಬರ್ರಿ, ಬೇಕಂದ್ರೆ ಇದ್ದು ನಾಲ್ಕು ದಿವಸ, ಬೇಕಂದ್ರೆ ಹೋಗೋ ಮುಂದೆ ನಾಲ್ಕು ದಿವ್ಸ ಕರ್ಕೊಂಡು ಹೋಗಂತೆ ಅಂತ ಕಳಿಸ್ತಾನೆ ಅಂತ ಅನ್ನಿರಿ. ಹೌದು ಬಿಡುವ, ಬೇಡ ಯವ್ವ, ಸುಮ್ಮನೆ ಇರೋಣ ಅಲ್ಲಿ ಇವನಂತ್ರನು. ಯವ್ವ ಬೈ ಯವ್ವ, ನೂರು ವರ್ಷ ಆಯಸ್ ನೋಡು ನನ್ನ ಮೊಮ್ಮಗಗ ಬಂದ ಬಿಟ್ಟ. ಬಾರೇಪ್ಪ ಉಣ್ ಬಾ. ಯವ್ವ ಅತ್ತಿ ಮನೆಗೆ ಹೋಗೋದೇನ್ ಬೇ? ಇಂಥವಾದ್ರೆ ದೌಡ ಕಿವಿ ಬೀಳ್ತಾವ ನೋಡಿ ನಿನಗೇನ, ಓದೋದು ಬರೆಯೋದು ಆದ್ರೆ ಕಿವಿ ಬೀಳಂಗಿಲ್ಲ. ಅತ್ತಿ ಮನೆಗೆ ಹೋಗೋದಲ್ಲ, ಇನ್ನು ಪರೀಕ್ಷೆ ಹೊತ್ತು ಓದೋದ್ರ ಕಡೆ ಲಕ್ಷ್ಯ ಕೊಡು. ಬರೀ ಗಣ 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 ಓಣ್ ಓಣಿ ಮನೆ ಮನೆ ತಿರುಗ್ತಾನ. ಅತ್ತೀರ ಏನೋಟ್ ಮುದ್ದಿನ ಇರ್ಲೇನ್ರಿ? ಬ್ಯಾಡವಾ, ಅಯ್ಯೋ ಇದ ರಗಡ ಆತು, ಮುದ್ದೆ ದೊಡ್ಡದು ಮಾಡೀವಿ ಸಾಕವ್ವ. ಮತ್ತು ಸಂಜೆ ಮುಂದೆ ಬೇಕಂದ್ರೆ ಒಂದಿಷ್ಟು ಅನ್ನ ಉಂಡು ಬಿಡ್ತಾನೆ ರಾತ್ರಿ. ಇವ ಹೊಟ್ಟಿನ ತುಂಬ್ದಂಗೆ ಆತು ನೋಡುವ, ಇವ ಹೊಟ್ಟೆ ಹಸ್ಕೊಂಡು ಬಂದು ಇಟ್ಟತ್ನ್ಯಾಗ ಉಂಡ್ರ ಅದು ಏನಂತಾರಲ್ಲ ಎದೆಲ್ಲ ಹಿಡ್ಕನಾಗ ಆಗ್ಬಿಡ್ತೈತೆ. ಯಾವಾಗ ಹೊತ್ತು ಮೀರು ಉಂಡ್ಬಿಟ್ವಿ ಅಂದ್ರೆ ಎದೆಲ್ಲ ಉರಿ ಉರಿ ಹಿಡ್ಕಣಂಗೆ ಆಕತಿ ಅಂದು ಅಲ್ಲೇ ಅಂದೆ, ಹೊಟ್ಟೆ ತುಂಬ್ದಂಗೆ ಆತವ ಇವ. ಹಾಯ್ ಹಲೋ ನಮಸ್ಕಾರ ರೀ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇ ನೋಡ್ರಿ. ಇವತ್ತು ಎರಡು ಕತೆ ಹಾಕೇನ್ ನೋಡ್ರಿ. ಬೆಳಗ್ಗೆ ಶೋಭಾ ಜೀವನದ ಕತೆ ಹಾಕೇನ್ರಿ, ಈಗ ಹಳ್ಳಿ ದಿನನಿತ್ಯ ಜೀವನದ ಕತೆ ಹಾಕತ್ತನ್ರಿ. ಕತೆಗಳಿಗೆ ಸಪೋರ್ಟ್ ಮಾಡ್ರಿ. ಕತೆಗಳು ಹೆಂಗೆ ಬರಾಕತ್ತಾವ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ಯಾವ ಥರದ ಕತೆ ಬೇಕು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಲ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಸಬ್ಸ್ಕ್ರೈಬ್ ಮಾಡ್ಲಿಲ್ದಂಗೆ ಭಾಳ ಜನ ನೋಡಾಕತ್ತೀರಿ. ಲೈಕ್ ಮಾಡ್ರಿ, ಹೈಪ್ ಮಾಡ್ರಿ. ಕತೆಗಳು ಇಷ್ಟ ಆಗಕತ್ತವನಾದ್ರ ಕಮೆಂಟ್ ಮಾಡಿ ತಿಳಿಸ್ರಿ.
ಆಮೇಲೆ ಪೂಜಾ ಅವರು ಮೆಸೇಜ್ ಮಾಡಿದ್ರು, ಕಮೆಂಟ್ ಮಾಡಿದ್ರು, ಮಂಜುನ ಕಡೆಯಿಂದ ಹಾಯ್ ಹೇಳಿಸ್ರಿ ಅಂತಂದು. ಇವಾಗ ಹೇಳಿಸ್ತೀನಿ ನೋಡ್ರಿ. ಹಾಯ್ ಪೂಜಾ ಆಂಟಿ, ಹೇಗಿದ್ದೀರಾ? ನಮಗೆ ಪದೇ ಪದೇ ಕಮೆಂಟ್ ಮಾಡಿ ಆಯ್ತಾ? ನನ್ನ ಕಡೆಯಿಂದ ನಿಮಗೆ ದೊಡ್ಡ ಹಾಯ್ ಪೂಜಾ ಆಂಟಿ. ಮ್, ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ, ಮತ್ತೆ ನಾನು ನಿಮಗೆ ಹಾಯ್ ಅಂತ ಹೇಳ್ತೀನಿ ಆಯ್ತಾ?